ನಮಸ್ಕಾರ ರೀ ಎಲ್ಲರಿಗೂ. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ Sanjeevini Tambe ಮಾತಾಡ್ತಾ ಇರೋದು. ನಮ್ಮ ಚಾನಲ್ ಹೆಸರು ಕೂಡ Sanjeevini Tambe Vijayapura. ಯಾರೆಲ್ಲ ನಮ್ಮ ವಿಡಿಯೋಗಳನ್ನು ನೋಡಕತ್ತೀರಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಸಪೋರ್ಟ್ ಮಾಡಿ, ಹಾಗೆ ಎಲ್ಲ ವಿಡಿಯೋಗಳನ್ನು ಶೇರ್ ಮಾಡಿ. ಒಂದೇ ಉಸಿರಂತೆ ಇಂದು ನಾನು ನೀನು ಹಾಡ ಹಾಡ್ತೀನಿ ರೀ. ಫಸ್ಟಿಗೂ ಹಾಡಿನಿ, ಅದು ಭಾಗ ಒಂದು, ಇದು ಭಾಗ ಎರಡು. ಹಾಡ ಭಾಳ ದೊಡ್ಡದೈತಿ, ಅದಕ್ಕೆ ಸಪೋರ್ಟ್ ಮಾಡಿ. ಹಾಗೆ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ರಿ. ಯಾವರೇ ವಿಡಿಯೋ ಬಿಟ್ರು ನೋಟಿಫಿಕೇಷನ್ ಬರ್ತದೆ, ಲೈವ್ ಬಂದರೂ ನೋಟಿಫಿಕೇಷನ್ ಬರ್ತದೆ. ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. Sanjeevini Tambe Vijayapura ಎಲ್ಲ ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿ. One two three start. ಇದು ಪ್ರೀತಿಯು ಹಾಡಿದ ಪರ್ವದಿನ, ಇದು ಪ್ರೀತಿಯು ಹಾಡಿದ ಪರ್ವದಿನ, ಅದು ಕೇಳಲು ದಕ್ಕಿದ ಪುಣ್ಯ ದಿನ. ಅದು ಬೆಳಕಂತೆ ಮುಟಲಾಗದಂತೆ, ಬೆಳದಿಂಗಳಂತೆ ಅಪಲಾಗದಂತೆ. ಗೆಳತಿ ಗೆಳತಿ ಪ್ರೀತಿಯ ಗೆಳತಿ, ನೀನೇ ನನ್ನ ಪ್ರೀತಿಯ ಒಡತಿ. ಬ್ರಹ್ಮ ಬಾರಿ ಜಾಣ ಜಾಣ ನಾರಿ, ಲಿಟ್ಟ ಪ್ರೀತಿ ಪ್ರಾಣ ನಾರಿ, ನೀನೇ ಪ್ರೀತಿಯ ರೂಪ, ನೀನೇ ತಾನೇ ಹೃದಯದ ದೀಪ. ಹೊತ್ತಿಕೊಂಡಿ ತಮ್ಮ ನಮ್ಮ ಪ್ರೀತಿ ಜ್ಯೋತಿ. ಗಾಳಿಯಲ್ಲಿ ಮಳೆಯಲ್ಲಿ ಭೂಮಿ ಬಿರಿದರು ಆರೋದಿಲ್ಲ ಒಂದೇ ದೀಪದಂತೆ ಇನ್ನು ನಾನು ನೀನು. ಎಣ್ಣೆ ದಾರ ಬೇರೆ ಏನು ಬೇರೆ ಎಂದರೆ ಅರ್ಥ ಏನು? ಚಂದ ಮಾಮನೇ ನೋಡೋ ನಮ್ಮಿಬ್ಬರ, ನೀನು ಕಂಡ ಪ್ರೇಮಿಗಳಲ್ಲೂ ನಮ್ಮನ್ನು ಸೇರಿಸು, ಅವರಿಗೂ ಹೋಲಿಸು. ಚಂದ ಮಾಮನೇ ನೋಡೋ ನಮ್ಮಿಬ್ಬರ, ನೀನು ಕಂಡ ಪ್ರೇಮಿಗಳಲ್ಲೂ ನಮ್ಮನ್ನು ಸೇರಿಸು, ಅವರಿಗೂ ಹೋಲಿಸು. ನೋಡಿ, ಹಾಡು ಬಂದ ದೇವ ಬಂದಂಗೆ ಹಾಡೀನಿ. ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಎಲ್ಲ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ಇಷ್ಟೊತ್ತನ ನಮ್ಮ ವಿಡಿಯೋ, ನಮ್ಮ ಹಾಡನ್ನು ಕೇಳಿದ್ದಕ್ಕೆ ಧನ್ಯವಾದಗಳು ರೀ. ಧನ್ಯವಾದಗಳು. ಮುಕ್ತಾಯ.